ಏನಮ್ಮ ನೀರು ವೇಸ್ಟಾಗಿ ಹೋಗ್ತೈತೆ.
ಹ್ಞೂ ಸಾಕು ಬಿಡು.
ಏನಮ್ಮ ಅಡುಗೆ ಮಾಡ್ತಿದೀಯಾ? ಏನು ಅಡುಗೆನಮ್ಮ?
ಪಾಸ ಅಷ್ಟು ಅಣ್ಣಯ್ಯ ಅಣ್ಣಯ್ಯಪ್ಪ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ನಾನಿಲ್ಲಿ ಪಲಾವ್ ಮಾಡ್ತಾ ಇದ್ದೀನಿ. ನಾನು ರೆಸಿಪಿ ಒಂದು ಸಲ ಶೇರ್ ಮಾಡಿದ್ದೆ, ಅದೇ ರೀತಿಯಾಗಿ ಮಾಡಿದ್ದೀನಿ. ಹಾಗಾಗಿ ಮತ್ತೆ ರೆಸಿಪಿ ಅದನ್ನು ಶೇರ್ ಮಾಡಲಿಲ್ಲ. ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಮಸಾಲೆ ಏನು ರುಬ್ಬಿಲ್ಲ, ಹಾಗೆಯೇ ಕ್ವಿಕ್ಕಾಗಿ ಮಾಡಿರೋದು.
ಕೈ ಬಿಡು, ಕೈ ಬಿಡು ನನ್ನ.
ಕಾದೆ ಅಮ್ಮ ತಣ್ಣು ಕಟ್ಟೆ ಇದು ಹೆಂಗೈತೆ? ಗೊತ್ತೇ ಅಮ್ಮ ಅಲ್ಲಿ ಹೋತೆ.
ಏನಮ್ಮ ನೀರು ವೇಸ್ಟಾಗಿ ಹೋಗ್ತೈತೆ.
ಇದು ನಾವು ಶುಂಠಿ ಹಾಕಿರೋದು. ಶುಂಠಿ ಜೆಟ್ ಹೊಡಿತಾ ಇದೆ, ನೀರು ಹೊಡಿತಾ ಇದೆ. ಅಲ್ಲಿ ಪೈಪ್ ಒಂದು ಕಿತ್ಕೊಂಡು ನೀರೆಲ್ಲ ವೇಸ್ಟಾಗಿ ಹೋಗ್ತಾ ಇತ್ತು. ಬೆಳಗ್ಗೆ ತಿಂಡಿಗೆ ಅಂತ ಮನೆಗೆ ಬಂದಿದ್ದರು ಅವರು. ಮನೆಗೆ ಬಂದು ಹೋಗೋ ಅಷ್ಟರಲ್ಲಿ ಇಷ್ಟೆಲ್ಲ ಆಗಿತ್ತು.
ಅಮ್ಮ ಇರೋಡ.
ಹಸು ಕಟ್ತಾಯಿದ್ರು ತೋಟದ ಹತ್ರ ಅಲ್ಲಿ, ಹಾಗಾಗಿ ಅಲ್ಲಿ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ವಿ ಮೇಲೆ ತೋಟಕ್ಕೆ ಹೋಗೋಣ ಅಂತ. ಲಡ್ಡುಗಂತೂ ಅಲ್ಲಿ ನೀರು ಹೋಗ್ತಾ ಇತ್ತು, ಅದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಮಮ್ಮಿ ಕಾಲಿಟ್ಟರೆ ತಣ್ಣಗಾಗುತ್ತೆ, ನಾನು ಕಾಲಿಡ್ತೀನಿ ಅಂತ ನಿಂತ್ಕೊಂಡು ಅಲ್ಲಿ ಆಟ ಆಡ್ತಾ ಇದ್ಲು. ಒಂದು ಐದು ನಿಮಿಷ, ಒಂದು ಹತ್ತು ನಿಮಿಷನೇ ಇದ್ವಿ ಅಲ್ಲಿ ನಿಂತ್ಕೊಂಡು ಆಟ ಆಡಿ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಈಗ ಮೇಲೆ ಬೀನ್ಸ್ ಹಾಕಿದ್ವಲ್ಲ ಅಲ್ಲಿಗೆ ಹೋಗಿದ್ವಿ. ನಾನು ಇದೆಲ್ಲ ಫಸ್ಟು ಟೈಮ್ ಮಾಡ್ತಾ ಇರೋದು, ನೆನ್ನೆಯಿಂದನೇ ಮಾಡ್ತಾ ಇರೋದು. ನಾನು ಇಷ್ಟೆಲ್ಲ ನಾನು ಮಾಡಿದ್ದೇ ಇಲ್ಲ. ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಆ ಥರ ಮಾಡ್ತೀನಿ ಅಂತನೂ ಅಲ್ಲ, ನನಗೆ ಅಷ್ಟೊಂದು ಮಾಡೋದಕ್ಕೂ ಆಗೋದಿಲ್ಲ. ನನ್ನ ಪ್ರಯತ್ನ, ನನ್ನ ಕೈಲಿ ಎಷ್ಟಾಗುತ್ತೆ, ನನ್ನ ಕೈಲಿ ಎಷ್ಟು ಮಾಡೋಕ್ಕಾಗುತ್ತೆ ಅಂತ ನನಗೆ ಇದು ಒಂದು ಟ್ರೈ. ಯಾಕೆಂತಂದರೆ ನಾನು ಚಿಕ್ಕದ್ರಿಂದ ಇದೆಲ್ಲ ಮಾಡಿದ್ದೆ ಗೊತ್ತಿರಲಿಲ್ಲ. ಹಾಗೆ ಈಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಸ್ ಆಗಂತೂ ಮಾಡೋದಕ್ಕಾಗೋದಿಲ್ಲ. ಬೆಳಗ್ಗೆ ಸ್ವಲ್ಪ ಬಿಸಿಲು ಬರೋ ಅಷ್ಟರಲ್ಲಿ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಮಾಡ್ಬೋದು. ಆವಾಗಲೂ ಬಿಸಿಲಿರುತ್ತೆ, ಆದರೆ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ಮೂರು ಗಂಟೆ ಮೇಲೆ ಮಾಡ್ಬೋದು, ಆವಾಗ ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ. ನನ್ನ ಕೈಲಾದಂತಹ ಪ್ರಯತ್ನ ಇದು. ನನಗೆ ನನ್ನ ಬಗ್ಗೆನೇ ಖುಷಿ ಆಯಿತು. ನನಗೆ ಅಂದ್ಕೊಂಡಿದ್ದೆ ನಾನು ಬಿಸಿಲಲ್ಲಿ ಇಷ್ಟೆಲ್ಲ ಮಾಡೋದಕ್ಕಾಗೋದಿಲ್ಲ, ನನಗಿದೆಲ್ಲ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಪರವಾಗಿಲ್ಲ, ನ ಆಗುತ್ತೆ ನನ್ನ ಕೈಲೂ.
ಏನಮ್ಮ ಅಡುಗೆ ಮಾಡ್ತಿದೀಯಾ? ಏನು ಅಡುಗೆನಮ್ಮ?
ಪಾಸ ಸ್ವೀಟು
ಹ್ಞೂ ಹ್ಞೂ
ಇಷ್ಟು ತಿಂಡಿ ಮಾಡಿದ್ದೀವಿ.
ಇಷ್ಟು ತಿಂಡಿ ಮಾಡಿದೀಯಾ? ಏನೇನು ಸ್ವೀಟ್ ಮಾಡಿದ್ಯಾ?
ಹಾಲು ಪಾಕು, ಮೈಸೂರು ಪಾಕು,
ಹ್ಞೂ ದಾರ ಬಿಡೋಕೋ ಇಲ್ಲ ನೀನು? ನೋಡು ದಾರ ಬಿಟ್ಟಾತು ನೋಡು.
ಅನ್ ಕಸ ಇಲ್ಲಿ ಕಸ ಮಾಡಿದಾಗ ಮನೆ ಕಸ ಇತ್ತು.
ಅಡುಗೆ ಮನೆ ಕೆಲಸ ಇತ್ತ ಮಗ್ನೆ? ಅಡುಗೆ ಏನು ಮಾಡಿದ್ಯಾ?
ಹಾಗೆ ಪಾಯಸ, ಸ್ವೀಟು, ಅನ್ನ.
ಹ್ಞೂ, ನೋಡು, ದಾರ ಬಿಟ್ಟಾತು, ಪೂರ್ತಿ ಮುಗೀತು. ಇನ್ನು ಅದಕ್ಕೆ ಬಳ್ಳಿ ಸುತ್ತಿಸ್ಬೇಕು, ನೀನು ಸುತ್ತಿಸು.
ನಾನು ತೋಟಕ್ಕೆ ಹೋಗಬೇಕಾದ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದರು. ಇಬ್ಬರು ನೆರಳಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಫೋನ್ ನೋಡಿದರು, ಸ್ವಲ್ಪ ಹೊತ್ತು ಆಟ ಆಡಿದರು. ಅಡುಗೆ ಮಾಡ್ತೀನಿ ಅಂತ ಅಡುಗೆ ಮಾಡ್ತಾಯಿದ್ರು. ಈ ರೀತಿಯಾಗಿ ನೆರಳಲ್ಲಿ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಸೇಫಾಗಿರಲ್ಲ ಗೊತ್ತು ತೋಟಕ್ಕೆ ಕರ್ಕೊಂಡೋದ್ರೆ, ಹಾಗಾಗಿ ಬೇಡ ನೀವು ಮನೇಲಿರಿ ಅಂತಂದರೆ ಕೇಳೋ ಹಾಗಿಲ್ಲ, ಇಲ್ಲ ನಾನು ಬರ್ತೀನಿ ಅಂತ ಆಟ ಮಾಡಿದರು ಅಂತ ಕರ್ಕೊಂಡು ಹೋದ್ವಿ. ಅಲ್ಲಿಂದ ಮತ್ತೆ ಬೇರೆ ತೋಟಕ್ಕೆ ಬಂದ್ವಿ. ಅಲ್ಲೂ ಕೂಡ ಬೀನ್ಸ್ ಹಾಕಿದ್ರು. ಸ್ವಲ್ಪ ಕಳೆ ಆಗಿತ್ತು, ಅದಕ್ಕೆ ಎಲ್ಲ ಕಳೆನಾಶಕ ಎಲ್ಲ ಹೊಡೆದಿದ್ದಾರೆ. ಅದೆಲ್ಲ ಸ್ವಲ್ಪ ಒಣಗ್ತಾ ಇದೆ, ಕೆಂಪಗಾಗಿದೆ, ಅದು ಹೋಗುತ್ತೆ. ಹಾಗೆ ಮಧ್ಯಾಹ್ನ ಮತ್ತೆ ಮನೆಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬರೋದು ಅಂತ ಅಂದ್ಕೊಂಡು ಬಂದ್ವಿ. ಬಿಸಿಲು ಜಾಸ್ತಿ ಆದಮೇಲೆ ಖಂಡಿತವಾಗಿಯೂ ಇರೋದಕ್ಕಾಗೋದಿಲ್ಲ, ಅಷ್ಟು ಕಾವು ಬರುತ್ತೆ, ಅಷ್ಟು ಬಿಸಿಲು ಬರುತ್ತೆ. ಇವತ್ತಂತೂ ಇಡೀ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಜಾಸ್ತಿ ಟೈಮ್ ನಾವು ತೋಟದಲ್ಲೇ ಕಳೆದ್ವಿ ಅಂತ ಹೇಳ್ಬೋದು.
ಏನು ಬರಿತಾ ಇದೆಯಾ ಲಡ್ಡು? ಇದು ಲಡ್ಡು ಗೆರೆ ಹಾಕ್ಕೊಂಡು ಬರಿತಾ ಇರೋದಂತೆ. ಲವ್ you to ಅಪ್ಪ, ಲವ್ you to ಅಮ್ಮ ಹೇಳ್ಕೊಂಡು ಹೇಳ್ಕೊಂಡು ಬರಿತಾ ಇರೋದು. ನನ್ನ ಮಗಳು ಲಿಪಿ ನೋಡಿ ಹೇಗಿದೆ ಅಂತ ಬರೆಯೋದಕ್ಕೆ ಇತ್ತೀಚೆಗೆ ಟ್ರೈ ಮಾಡ್ತಾ ಇದ್ದಾಳೆ. ಈ ಸೈಡ್ ಕೂಡ ಬರ್ತಿದ್ದಾಳೆ, ಈ ಸೈಡ್ ಕೂಡ ಬರ್ತಿದ್ದಾಳೆ. ಒಂದೇ ಸೈಡ ಇದು? ಹಾಂ, ಬೇಜಾರಾದಾಗೆಲ್ಲ ಕುತ್ಕೊಂಡು ಬರೆಯೋದು ಅಲ್ವಾ ಬಂಗಾರಿ? ಹೇಳು, ಲವ್ you to ಅಪ್ಪ ಹೇಳ್ತಿದ್ದಲ್ಲ ಹೇಳು. ವಾಯ್ಸೇ ಬರಲ್ಲ ಈಗ.
ತೋಟದಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಹಲಸಿನ ಹಣ್ಣು ಕುಯ್ತಾ ಇದ್ದೆ. ಒಂದು ಹಣ್ಣಾಗಿತ್ತು, ಮಕ್ಕಳು ಕೇಳ್ತಾಯಿದ್ರು ಕುಯ್ಕೊಡು ಅಂತ, ಹಾಗಾಗಿ ಕಟ್ ಮಾಡ್ತಾಯಿದ್ದೆ. ಹೇಳ್ಬೇಕಂತಂದರೆ ಇದು ಮಚ್ಚು ಶಾರ್ಪೇ ಇಲ್ಲ, ಫುಲ್ ಮಡ್ಡಾಗ್ಬಿಟ್ಟಿದೆ. ನನಗೂ ಸ್ವಲ್ಪ ತಕ್ಕಮಟ್ಟಿಗೆ ಕುಯ್ತೀನಿ, ಹಣ್ಣೆಲ್ಲ ಕಟ್ ಮಾಡೋಕ್ಕೆ ಬರುತ್ತೆ, ಆದರೆ ಇದು ಮಚ್ಚು ಚೆನ್ನಾಗಿರಲಿಲ್ಲ. ನಾನು ಎಷ್ಟು ಟ್ರೈ ಮಾಡಿದ್ರೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಫುಲ್ ಮಡ್ಡಾಗ್ಬಿಟ್ಟಿತ್ತು. ಎಷ್ಟು ಟ್ರೈ ಮಾಡಿದ್ರೂ ಅದು ಓಪನೇ ಆಗ್ತಿರ್ಲಿಲ್ಲ. ಹೇಗೋ ಓಪನ್ ಮಾಡಿ ಸ್ವಲ್ಪ ಕುಯ್ದೆ. ಸಿಕ್ಕಾಪಟ್ಟೆ ಅಂಟಿತ್ತು ಹಣ್ಣಲ್ಲಿ. ಅಂಟು ಕೈಗೆ ಅಂಟ್ಕೊಳ್ಬಾರ್ದು ಅಂತ ಅಂದರೆ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಅಂಟು ಕೈಗೆ ಅಂಟೋದಿಲ್ಲ. ಗೊತ್ತಿರುತ್ತೆ ತುಂಬ ಜನಕ್ಕೆ, ಗೊತ್ತಿಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕಟ್ ಮಾಡಿ ಕೈಗೆ ಅಂಟು ಅಂಟೋದಿಲ್ಲ. ಹಾಗೆ ಓಪನ್ ಮಾಡಿ ನಂಗೆ ಜಾಸ್ತಿ ಕಟ್ ಮಾಡೋದಕ್ಕಾಗಲಿಲ್ಲ, ಅದು ಹಿಂಸೆ ಆಗ್ ಫುಲ್ ಕಟ್ ಆಗ್ತಿರ್ಲಿಲ್ಲ, ಅದು ಹಿಂಸೆ ಆಗ್ತಾಯಿತ್ತು ಕಟ್ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಕಟ್ ಮಾಡಿಬಿಟ್ಟೆ. ನಂತರ ನನ್ನ ಹಸ್ಬೆಂಡ್ ಬಂದು ಅದನ್ನು ಕಟ್ ಮಾಡಿ ತೆಗೆದುಕೊಟ್ರು. ನಮ್ಮಲ್ಲಿ ಹಣ್ಣೆಲ್ಲ ಕಟ್ ಮಾಡೋದು ಅಂತಂದರೆ ಅವರೇ ಕಟ್ ಮಾಡಿಕೊಡ್ತಾರೆ, ಅವ್ರು ಇರಲಿಲ್ಲ, ಹಾಗಾಗಿ ನಾನೇ ಕಟ್ ಮಾಡ್ತಾಯಿದ್ದೆ. ತೋಟ ಕರ್ಕೊಂಡೋದ್ರೆ ಅಷ್ಟು ಸೇಫಲ್ಲ ಅಂತ ಗೊತ್ತು, ಆದ್ರೂ ಕೂಡ ಹೇಳೋದು ಕೇಳಲಿಲ್ಲ. ಅಲ್ಲಿ ನೆರಳಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ರು. ನಂತರ ಅವರಿಗೂ ಕೂಡ ಬೋರ್ ಆಗುತ್ತಲ್ವ, ಜಾಸ್ತಿ ಹೊತ್ತು ಎಲ್ಲಿರ್ತಾರೆ, ಮನೇಲಿದ್ದಾಗ ತೋಟಕ್ಕೆ ಹೋಗೋಣ ಅಂತ ಅಂತಾರೆ, ತೋಟಕ್ಕೆ ಹೋದ್ಮೇಲೆ ಮತ್ತೆ ವಾಪಸ್ ಮನೆಗೆ ಬರೋಣ ಅಂತ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಅವ್ರು ಅಲ್ಲೂ ಇರೋದಿಲ್ಲ ಇಲ್ಲೂ ಇರೋದಿಲ್ಲ, ನಾವು ಎಲ್ಲಿರ್ತೀವಿ ಅಲ್ಲಿರಬೇಕು ಅಂತ ಅಂತಾರೆ. ಆದರೂ ಕೂಡ ಒಂದೊಂದು ಸಲ ತೋಟಕ್ಕೆ ಹೋಗ್ಬೇ ಹೋಗಲೇಬೇಕು ಅಂತ ಹೇಳ್ತಾರೆ. ಇವಾಗ ಮತ್ತು ಮಧ್ಯಾಹ್ನ ಏನು ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ, ಆದರೂ ನೋಡಬೇಕು ಅವ್ರು ಏನು ಮಾಡ್ತಾರೆ ಅಂತ. ಒಂದು ದಿನ ಬಂದರು ಅಷ್ಟೇ, ಆಮೇಲೆ ಅದು ಬೋರಾಗ್ಬಿಡ್ತು ಅವರಿಗೇನೆ. ತೋಟಕ್ಕೆ ಫಸ್ಟ್ ಹೇಗೆ ಅಂತಂದರೆ ನಾನು ತೋಟಕ್ಕೆ ಹೋಗಬೇಕು ಹೋಗಬೇಕು, ಅವರಪ್ಪ ಹೊರಟ ತಕ್ಷಣ ಹೋಗೋರು, ನಾನು ಹೋಗ್ತಾ ಇರಲಿಲ್ವಲ್ಲ, ಹಾಗಾಗಿ ಐದು ನಿಮಿಷ ಕರ್ಕೊಂಡೋಗಿ ಕರ್ಕೊಂಡು ಬರೋದಲ್ವ, ಬೈಕಲ್ಲಿ ಹೋಗೋದು ಅಂದ್ಕೊಂಡು ಹೋಗ್ತಾಯಿದ್ರು. ನಂತರ ಹೇಗಾಯಿತು ಅಂತಂದರೆ ನಾನು ಅಲ್ಲೇ ಹೋಗ್ತೀನಿ, ನಾನು ಬರ್ತೀನಿ, ಅಲ್ಲೇ ಇರೋಣ ನಡೀರಿ ಅಂತ ಅಂದರೆ ಆಮೇಲೆ ಬೋರ್ ಆಗ್ಬಿಡ್ತು ಅವರಿಗೆ. ಇಲ್ಲ ನಾವು ತೋಟಕ್ಕೆ ಬರೋದಿಲ್ಲ, ನಮಗೆ ಅದು ಬೇಜಾರಾಗುತ್ತೆ, ಬಿಸಿಲಾಗುತ್ತೆ, ನಾವು ಮನೇಲೇ ಇರ್ತೀವಿ, ಟಿ ವಿ ನೋಡ್ತೀವಿ ಅಂತ ಶುರು ಹಚ್ಕೊಂಡ್ರು. ಹಾಗೆ ಇಬ್ರಿಗೂ ತಿನ್ನೋಕೆ ಏನಾದ್ರೂ ಕೊಟ್ಟು ಒಂದು ಗಂಟೆ ಹೋಗ್ತಾ ಇದ್ವಿ ಅಷ್ಟೇ. ಆಮೇಲೆ ಹೋಗಿ ಮತ್ತೆ ವಾಪಸ್ ಬರೋದು, ಆ ಥರ ಮಾಡ್ತಾಯಿದ್ವಿ. ಇಬ್ಬರು ಚಂದ ಟಿ ವಿ ನೋಡಿಕೊಂಡು ಆಟ ಆಡಿಕೊಂಡು ಮನೆ ತುಂಬ ಗಲೀಜು ಮಾಡ್ಕೊಂಡಿದ್ರು. ಹಾಗೆ ಇವಾಗ ಸಾಂಬಾರು ಏನೂ ಇರಲಿಲ್ಲ, ಕ್ವಿಕ್ಕಾಗಿ ನಾನಿಲ್ಲಿ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಥರ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಬಾಣಲೆಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಫ್ರೈ ಮಾಡ್ಕೊಳ್ತೀನಿ ಖಾರ ರುಬ್ಬೋದಕ್ಕೆ ಅಂತ. ಆ ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಗೆ ಕಡಲೆ ತೊಗೊಂಡು ಇಷ್ಟನ್ನು ಹುರ್ಕೊಂಡಿದ್ನಲ್ಲ ಅಷ್ಟನ್ನು ಹಾಕಿ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು. ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಬಹುದು, ನಾನು ರುಬ್ಬಿರೋದ್ರಿಂದ ಹಾಕ್ತಾ ಇಲ್ಲ. ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋದು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಈ ಕಡೆ ಕಾಳನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ, ತಿಂಗ್ಳುಳ್ಳಿ ಕಾಳು ರುಬ್ಬಿಟ್ಟಿರುವಂತಹ ಮಸಾಲೆ ಹಾಕ್ಕೊಳ್ಳೋದು. ಅದಕ್ಕೆ ಕಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಳ್ಳೋದು. ಅದಕ್ಕೆ ಮಜ್ಜಿಗೆಯನ್ನು ಆ್ಯಡ್ ಮಾಡಿದ್ದೀನಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಹುರಿದಿಟ್ಕೊಂಡಿರುವಂತಹ ತಿಂಗ್ರುಳಿ ಕಾಳನ್ನು ಹಾಕಿ ಕುದಿಸ್ಕೊಂಡ್ರೆ ಮಜ್ಜಿಗೆ ಸಾಂಬಾರು ರೆಡಿ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಮುದ್ದೆ ರೈಸ್ಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ತೋಟಕ್ಕೆ ಬಂದ್ವಿ. ಅವ್ರ ಅಪ್ಪನ ಜೊತೆ ಲಡ್ಡು ಮಾತಾಡ್ಕೊಂಡು ಹೋಗ್ತಾ ಇದ್ಲು. ಹಾಗೆ ಈ ಕಡೆ ನಿತ್ಯ ನಾನು ಕೂಡ ಬಳ್ಳಿಯನ್ನು ಇವಾಗ ದಾರ ಬಿಟ್ಟಿದ್ವಲ್ಲ ಅದಕ್ಕೆ ಸುತ್ತೋದೇವಿ ಅಂತ ಸುತ್ತಿದ್ದು. ಸ್ಟಾರ್ಟಿಂಗ್ ಒಂದು ಐದು ನಿಮಿಷ ಎಷ್ಟು ಎನರ್ಜಿ ಇತ್ತು ಅಂತಂದರೆ, ಓ ಇದು ಈಸಿ, ಇದಾಗತ್ತೆ, ಇದು ಮಾಡಬಹುದು ಅಂತ. ಹೋಗ್ತಾ ಹೋಗ್ತಾ ಬೋರಾಗಿ ಜಾಗ ಬಿಟ್ಟು ಮುಂದಕ್ಕೇ ಹೋಗಲಿಲ್ಲ.
ಹನ್ನೆರಡಪ್ಪ, ಹನ್ನೆರಡು ಅಪ್ಪ, ಸಿಕ್ಸ್ ಅಪ್ಪ, ಪಪ್ಪಿ six and seven three two six eight seven. Serious ಕಾಲ ಕುಟ್ಕೊಳಕ್ಕೆ.
ಬೇಡ, ಚೆನ್ನಾಗ
ಹಾಂ ಹಾಂ
ಚೆನ್ನಾಗ.
One two one six one six ಅಪ್ಪ. ಆ.
ಈಗ ಲಡ್ಡು ಮಾತು ಕೇಳಿಸ್ಕೊಂಡ್ರಲ್ಲ, ಅದು I love you ಅಪ್ಪ ಅಂತ ಹೇಳಿದರೆ I love you to ಮಗಳೇ ಅಂತ ಆ ಕಣ್ಣಿಂದ ಹೇಳಿರೋದು. ಅದು ಟೂ ಹೋಗಿ ಲಾಸ್ಟಿಗೆ three four five six seven ಟೆನ್ವರೆಗೂ ಅದೇ ಹೋಗ್ತಾ ಇತ್ತು. ಮತ್ತು ವಾಪಸ್ ಮತ್ತೆ ಅದನ್ನೇ ಹೇಳೋದು. ಬೆಳಗ್ಗೆಯಿಂದ ಸಂಜೆವರೆಗೂ ತೋಟದಲ್ಲಿ ಕೆಲಸ ಮಾಡೋದು ಅಂದರೆ ಅಷ್ಟು ಈಸಿ ಅಲ್ಲ, ಅಷ್ಟು ಸುಲಭ ಇರೋದಿಲ್ಲ. ಆ ಬಿಸಿಲಲ್ಲಿದ್ದು ಕೆಲಸ ಮಾಡಿದವರಿಗೆ ಗೊತ್ತಿರುತ್ತೆ ಅದರಲ್ಲಿ ಶ್ರಮ ಎಷ್ಟಿರುತ್ತೆ ಅಂತ. ಇವತ್ತು ಇಡೀ ದಿನ ತೋಟದಲ್ಲೇ ಕಳೆದೋಯ್ತು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.